ಕಾರಣಕ್ಕಾಗಿ ವಿರೋಧ ಪಕ್ಷದವ್ರಿಗೆ ಮಾನ ಮರ್ಯಾದೆ ಇಲ್ಲ, ಪ್ರಜಾತಂತ್ರದ ಬಗ್ಗೆ ನಂಬಿಕೆ ಇಲ್ಲ. ಸಿದ್ದರಾಮಯ್ಯನವರ ಆಡಳಿತ ಏನಿದೆಯಲ್ಲ, ಆಡಳಿತವನ್ನು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಹೊಟ್ಟೆ ಊರಿನೋ ಇನ್ನೇನು ಊರಿನೋ ಗೊತ್ತಿಲ್ಲ. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರನ್ನ ಏನಾದರೂ ಮಾಡಿ ಅವ್ರನ್ನ ಇಳಿಸ್ಬೇಕಲ್ಲ ಎಂಬ ಕುತಂತ್ರವನ್ನು ಮಾಡ್ತಾಯಿದ್ದಾರೆ. ದೇವರಾಜ ಅರಸರವರು 5 ವರ್ಷ 72ರಿಂದ 78ರವರೆಗೂ, 78ರಿಂದ 80ರವರೆಗೂ ಅವರು ಆಡಳಿತವನ್ನು ಮಾಡಿದ್ದಾರೆ. ಈ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು 2013ರಿಂದ 18ರವರೆಗೂ ಮುಖ್ಯಮಂತ್ರಿಯಾಗಿದ್ದಾರೆ. 23ರಿಂದ ಮತ್ತೆ ಮುಖ್ಯಮಂತ್ರಿಗಳಾಗಿದ್ದಾರೆ. ಮುಖ್ಯಮಂತ್ರಿಗಳು ಆಗಿದ ಮೇಲೆ ಎಷ್ಟೊಂದು ಬಡವರಿಗೆ ಉಪಕಾರ ಆಗಿದೆ ಅನ್ನೋದನ್ನು ಕೂಡ ನೋಡಬೇಕು. ಇವತ್ತೇನು ಪಂಚ ಜನಕಲ್ಯಾಣ ಯೋಜನೆಗಳನ್ನು ನಾವು ಕೊಟ್ಟಿವಿ, ಗ್ಯಾರಂಟಿಯನ್ನು ಎಲ್ಲರೂ ಕೂಡ ಅಸಹ್ಯ ಪಡ್ತಾಯಿದ್ರು. BJPಗಳು ಏನು ಹೇಳ್ತಾಯಿದ್ರು, ಬಿಟ್ಟಿ ಯೋಜನೆ, ಬಿಟ್ಟಿ ಯೋಜನೆ. ಜನರಿಗೆ ನಾವು ಕೊಡ್ತಕ್ಕಂಥ ಉಪಕಾರದ ಯೋಜನೆಯನ್ನು ನೊಂದವರ ಕಣ್ಣೀರು ಒರೆಸಿ ಆತ್ಮಸ್ಥೈರ್ಯವನ್ನು ತುಂಬುವಂಥ ಒಂದು ಕಾರ್ಯಕ್ರಮಗಳಿಗೆ ಏನಂದರು, ಬಿಟ್ಟಿ ಕಾರ್ಯಕ್ರಮ ಅಂತಂದು ಹೇಳಿದರು. ಆರ್ಥಿಕವಾಗಿ ರಾಜ್ಯ ದಿವಾಳಿ ಎದ್ದು ಹೋಗ್ತತಿ, ಪಾಕಿಸ್ತಾನ ಶ್ರೀಲಂಕಾ ಥರ ಆಗುತ್ತೆ ಅಂತ ಹೇಳಿದರು. ಆದರೆ ನಮ್ಮ ಮುಖ್ಯಮಂತ್ರಿ ದೇಶದಲ್ಲೇ ನಂಬರ್ 1 ಮುಖ್ಯಮಂತ್ರಿ, ಆರ್ಥಿಕ ತಜ್ಞ. ಸುಮಾರು 17 ಬಡ್ಜೆಟನ್ನು ಮಂಡಿಸಿದ್ದಾರೆ, ಇನ್ನೂ ಮಂಡಿಸಲಿದ್ದಾರೆ. ಅದು ವಿಶ್ವ ದಾಖಲೆ ಆಗಿದೆ, ಗಿನ್ನಿಸ್ ದಾಖಲೆ ಆಗುತ್ತೆ. ಅವರ ಆಡಳಿತದ ಅವಧಿ ಮತ್ತು ಆ ಬಡ್ಜೆಟ್ ಮಂಡನೆ ಗಿನ್ನಿಸ್ ದಾಖಲೆ ಆಗುತ್ತೆ. ಅದು ಆಗಬಾರ್ದು, ಏನಾರು ಮಾಡಿ ತಪ್ಪಿಸ್ಬೇಕು, ಏನಾದರೂ ಮಾಡಿ ಇಳಿಸ್ಬೇಕು ಅಂತಂದೇಳಿ ಕೆಲವು ರಾಜಕೀಯ ಈ ಎರಡು ರಾಜಕೀಯ ಪಕ್ಷಗಳು ಇಲ್ಲ ಸಲ್ಲದ ನೀತಿರಹಿತವಾದಂಥ ರಾಜಕಾರಣವನ್ನು ಮಾಡ್ತಾಯಿದ್ದಾರೆ. ಇದು ಸರಿಯಲ್ಲ. ಅವ್ರಿಗೆ ನಾವು ಹೇಳ್ತಾ ಇದ್ದೀವಿ, ನಿಮ್ಮವು ಬೇಕಾದಷ್ಟು ಹಗರಣಗಳಿದ್ದಾವೆ. ಈಗಾಗಲೇ ರಾಜ್ಯಪಾಲ ಏನಾದರೂ ಕರೆಕ್ಟಾಗಿದ್ನಿ ಅಂದರೆ, ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇತ್ತು ಅಂತ ಹೇಳಿದರೆ, ಇನ್ನು ಉಳಿದವ್ರು ಯಾರ್ಯಾರು ಇದಾವಲ್ಲ ದೂರುಗಳಿಗೆಲ್ಲ ಕೂಡ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿರಿ. ಇದಕ್ಕಿಂತ ಮುಂಚೆನೇ ಬಂದವಲ್ಲ ಅವೆಲ್ಲ ದೂರು, ಇನ್ನೇನು ದೂರುಗಳು ಸುರಿಮಣಿ ಆಗ್ತವು. ನಾಳೆ ಎಲ್ಲರೂ ಹೋಗ್ತಾರೆ, ರಾಜ್ಯಪಾಲರೇ ತಗೊಳ್ರಿ ತಗೊಳ್ರಿ ಅಂತಂದೇಳಿ. ಅವಕ್ಕೆಲ್ಲವಕ್ಕೂ ಕೂಡ ಪ್ರಾಸಿಕ್ಯೂಷನ್ ಮಾಡಬೇಕಲ್ಲ.